Chhatrapati Sambhaji Maharaj की।
ವಾವ್, ಎಂತಹ ಅದ್ಭುತ ಸಿನಿಮಾ! ರೋಮಗಳು ಎದ್ದು ನಿಲ್ಲುತ್ತವೆ. ಹಿಂದೂಗಳ ಮೇಲೆ ಮೊಘಲರ ಮೋಸ, ಮೆರೆದ ದರ್ಪಕ್ಕೆ ರಕ್ತ ಕುದಿಯುತ್ತದೆ. ಮೊಘಲರ ಮೇಲೆ ಹಿಂದೂ ಸಿಂಹ ಸಿಡಿದೆದ್ದು ನಿಂತ ಐತಿಹಾಸಿಕ ಚಿತ್ರವೇ ಛಾವಾ. ಪ್ರತಿಯೊಬ್ಬ ಹಿಂದೂಗಳು ನೋಡಲೇಬೇಕಾದ ಸಿನಿಮಾ ಇದು. ಏಕೆಂದರೆ ಹಿಂದೂ ಸ್ವರಾಜ್ಯ ಕನಸು ಹೊತ್ತ ಶಿವಾಜಿ ಮಹಾರಾಜರ ಮರಣದ ನಂತರ ಅವರ ಮಗ ಛತ್ರಪತಿ ಸಂಭಾಜಿ ಮಹಾರಾಜ್ ಮರಾಠ ಸಾಮ್ರಾಜ್ಯವನ್ನು ಮತ್ತೆ ಹೇಗೆ ಕಟ್ಟಿ ಬೆಳೆಸ್ತಾರೆ ಮತ್ತು ಔರಂಗಜೇಬನ ವಿರುದ್ಧ ಹೇಗೆ ನಿಲ್ತಾರೆ ಎಂದು ತಿಳಿಸಿಕೊಡುವ ಚಿತ್ರವೇ ಛಾವಾ. ಈ ಸಿನಿಮಾದಲ್ಲಿ Vicky Koushal, Rashmika Mandanna, ಅಕ್ಷಯ್ ಖನ್ನಾ, ಅಶುತೋಷ್ ರಾಣಾ, ದಿವ್ಯಾ ದತ್ತಾ, ವಿನೀತ್ ಕುಮಾರ್ ಸಿಂಗ್ ಮತ್ತು ಡಯಾನಾ ಪೆಂಟಾ ಅಭಿನಯಿಸಿದ್ದಾರೆ. ಈ ಸಿನಿಮಾ ನೋಡಿ ಥಿಯೇಟರಿಂದ ಹೊರಬಂದ ಪ್ರತಿಯೊಬ್ಬ ಪ್ರೇಕ್ಷಕರ ಅಭಿಪ್ರಾಯವೂ ಒಂದೇ ಆಗಿತ್ತು. ಇದು ಕೇವಲ ಸಿನಿಮಾ ಅಲ್ಲ, ಭಾವನೆ. ಇಷ್ಟು ದಶಕಗಳ ಮುಚ್ಚಿಟ್ಟಿದ್ದ ನೈಜ ಇತಿಹಾಸ. ಪ್ರತಿಯೊಬ್ಬರೂ ನೋಡಲೇಬೇಕಾದ ಸಿನಿಮಾ ಇದಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಅದು 17ನೇ ಶತಮಾನದ ಕೊನೆಯ ಭಾಗ. ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿ ಔರಂಗಜೇಬನ ಸೊಕ್ಕಡಗಿಸಿ ಹಲವು ಪ್ರದೇಶಗಳನ್ನು ಗೆದ್ದಿದ್ದ ಸಂಭಾಜಿ ಮಹಾರಾಜ್ 9 ವರ್ಷಗಳಲ್ಲಿ 140 ಯುದ್ಧಗಳನ್ನು ಗೆದ್ದು ಮರಾಠ ಸಾಮ್ರಾಜ್ಯದ ವಿಸ್ತರಣೆಗೆ ಪಣ ತೊಟ್ಟಿದ್ದ ಸಂಭಾಜಿ. ಛತ್ರಪತಿ ಶಿವಾಜಿ ಅಂತ್ಯದ ಬಳಿಕ ಸಿಂಹಾಸನಕ್ಕೆ ಬಂದ ಸಂಭಾಜಿ ಮೊಘಲ್ ಸಾಮ್ರಾಜ್ಯಕ್ಕೆ ಸಿಂಹ ಸ್ವಪ್ನದಂತೆ ಕಾಡಿದ್ದ. ಆದರೆ ಸ್ವಂತ ಬಾಮೈದನ ಮೋಸದಿಂದ ಮೊಘಲರ ವಶವಾದ್ರು. ದೇಹದಲ್ಲಿ ಕೊನೆ ರಕ್ತದ ಹನಿ ಇರೋವರೆಗೂ ಹೋರಾಡಿ ವೀರ ಮರಣ ಹೊಂದಿದ್ದ ಛತ್ರಪತಿ ಶಿವಾಜಿ ಮಹಾರಾಜರ ಬದುಕೆ ರಣರೋಚಕ. 1680ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮರಣದ ನಂತರ ಮೊಘಲ್ ಚಕ್ರವರ್ತಿ ಔರಂಗಜೇಬನು ಮರಾಠ ಸಾಮ್ರಾಜ್ಯ ಮೇಲೆ ಆಕ್ರಮಣ ಮಾಡ್ತಾನೆ. ಅತ್ಯಂತ ಕ್ರೂರಿ ಮತ್ತು ಕ್ರೌರ್ಯ ಔರಂಗಜೇಬನ ಪ್ಲಾನ್ಗಳನ್ನು ಫೇಲ್ಯೂರ್ ಮಾಡಲು ಸಂಭಾಜಿ ಬುರ್ಹಾನ್ಪುರದ ಮೇಲೆ ದಾಳಿ ಮಾಡ್ತಾನೆ. ಈ ವೇಳೆ ಔರಂಗಜೇಬ್ ತನ್ನ ಕಿರೀಟವನ್ನು ತೆಗೆದು ಸಂಭಾಜಿ ಮಹಾರಾಜರನ್ನು ಸೆರೆಮನೆಗೆ ಹಾಕಿದ ನಂತರ ಕಿರೀಟವನ್ನು ಮತ್ತೆ ಧರಿಸುವುದಾಗಿ ಪ್ರತಿಜ್ಞೆ ಮಾಡ್ತಾನೆ. ಆ ದೃಶ್ಯ ಚಿತ್ರದಲ್ಲಿ ಅದ್ಭುತವಾಗಿ ತೋರಿಸಲಾಗಿದೆ. ಛತ್ರಪತಿ ಶಿವಾಜಿ ಮರಣದ ನಂತರ ತೆರವಾಗಿದ್ದ ಸಿಂಹಾಸನಕ್ಕೆ ಶಿವಾಜಿಯ ಎರಡನೇ ಪತ್ನಿ ಸೋಯರಬಾಯಿ ಅವರ ಪುತ್ರ ರಾಜಾರಾಮ್ಗೆ ಪಟ್ಟ ಕಟ್ಟಲು ತಂತ್ರ ರೂಪಿಸ್ತಾರೆ. ಛತ್ರಪತಿ ಶಿವಾಜಿ ನಿಧನದ ಬಳಿಕ ಮರಾಠರ ಸಾಮ್ರಾಜ್ಯ ಛಿದ್ರವಾಗುತ್ತದೆ. ಮರಾಠರನ್ನು ಮತ್ತೆ ಒಂದುಗೂಡಿಸುವ ಸಂಭಾಜಿಯ ಪ್ರಯತ್ನ ಯಶಸ್ಸು ಕಾಣುತ್ತದೆ. 1680ರ ಸಮಯದಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ದಕ್ಷಿಣ ಭಾರತಕ್ಕೆ ದಂಡಯಾತ್ರೆ ಬರಲು ಸಜ್ಜಾಗಿದ್ದ. ಛತ್ರಪತಿ ಶಿವಾಜಿ ನಿಧನದ ಬಳಿಕ ದಕ್ಷಿಣ ಭಾರತದಲ್ಲಿ ನಮ್ಮನ್ನ ತಡೆಯೋರು ಯಾರು ಇಲ್ಲ ಅಂತ ಮದವೇರಿದ. ಈ ವೇಳೆ ಸಂಭಾಜಿ ಮಹಾರಾಜ್ ಔರಂಗಜೇಬನ ಮದವೀಳಿಸ್ತಾರೆ. ಆದರೆ ಸಂಭಾಜಿ ಮಹಾರಾಜರ ಪತ್ನಿಯ ಸಹೋದರ ಸಾಂಬಾಜಿಗೆ ಮೋಸ ಮಾಡಿದ್ದ, ಮೊಘಲರ ಕೈಗೆ ಒಪ್ಪಿಸಿದ್ದ. ಮೊಘಲರ ಸೇನೆ ಸಾಂಬಾಜಿ ಅವರನ್ನ ಸೆರೆ ಹಿಡಿದಿದ್ರು. ಕೈಕಾಲುಗಳಿಗೆ ಸರಪಳಿ ತೊಡಿಸಿ ಚಿತ್ರ ಹಿಂಸೆ ನೀಡಲು ಆರಂಭಿಸಿದ್ರು. ನೀನು ಜೀವಂತವಾಗಿ ಉಳಿಯಬೇಕು ಅಂದ್ರೆ ಇಸ್ಲಾಮನ್ನ ಒಪ್ಪಿಕೋ, ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ, ನಿನ್ನ ಸಾಮ್ರಾಜ್ಯಕ್ಕೆ ನಿನ್ನನ್ನೇ ಅಧಿಪತಿ ಮಾಡ್ತೀನಿ, ಒಪ್ಕೋ ಅಂತ ಸಾಂಬಾಜಿ ಮಹಾರಾಜ್ಗೆ ಚಿತ್ರ ಹಿಂಸೆ ನೀಡ್ತಾರೆ. ಕಣ್ಣು ಕಿತ್ತು ಕ್ರೌರ್ಯ ಮೆರೀತಾರೆ. ಚರ್ಮ ಸುಲಿದು ಉಪ್ಪು ಸವರಿದ್ರು. ಆದರೂ ಧರ್ಮ ಬಿಡಲಿಲ್ಲ. ಕೊನೆಗೆ 1689 ಮಾರ್ಚ್ 11ರಂದು ಛತ್ರಪತಿ ಸಂಭಾಜಿ ಮಹಾರಾಜರನ್ನು ಹತ್ಯೆ ಮಾಡಲಾಗುತ್ತೆ. ಸಂಭಾಜಿ ಮಹಾರಾಜರ ಹೋರಾಟದಿಂದ ಸ್ಫೂರ್ತಿ ಪಡೆಯುತ್ತಾರೆ ಮರಾಠಿಗರು. ಈ ಐತಿಹಾಸಿಕ ರೋಚಕ ಇತಿಹಾಸವನ್ನು ಚಾವಾದಲ್ಲಿ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ನಿರ್ದೇಶಕರು. ಪ್ರತಿಯೊಬ್ಬ ಹಿಂದುವು ಈ ಸಿನಿಮಾವನ್ನ ನೋಡಲೇಬೇಕು. ಸ್ನೇಹಿತರೆ, ಈ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.